ಓಂ. ಇವತ್ತು ಸೆಪ್ಟೆಂಬರ್ ಹದಿನಾರನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಈ ಒಂದು ಬರಹ ಸ್ವಲ್ಪ ವಿಷಾದದ ಬರಹ. ಅಂದ್ರೆ ಎಲ್ಲರೂ ಸೇರಿ ಎಲ್ಲಿ ಭಾಳ ಮಂದಿಗೆ ಸೇರಲ್ಲ ಈ ಬರಹ. ಶಿರೋನಾಮೆ ಯಾಕಂಬುದು ಕಡೆಗೆ ಗೊತ್ತಾಗ್ತದೆ. ಓನ್ಲಿ the Begining ಶಿರೋನಾಮೆ, Only the Beginning. Entering the studio one morning, Charles Bayard was asked how he felt. He answered pleasantly, "Slowly dying." "Why, Charles?" said the Loretta Young. "What is the gruesome thought?" "Not at all," he replied. "I began to die the day I was born." <laughs> A lot of people take an unpleasant attitude towards death, forgetting that the main reason they are alive is to get ready for their eternal life. It is like going to school. The most important event in a young person's education is commencement, the beginning of the life for which he has been prepared. ಕೆಳಗೊಂದು ಅಂಡ್ರ ಬರಹ ಇದೆ, ಇಷ್ಟೇ ಮುಖ್ಯ ಬರಹ. Neither in the sky nor in the midst of sea, nor by entering into the clefts of mountains is there known a place on earth where stationing himself death cannot overcome him. Dhammapada, Dhammapada. ಏನು ಇದು ಕೇವಲ ಪ್ರಾರಂಭ ಅಂತ ಶಿರೋನಾಮೆ ಕೊಟ್ಟಾರೆ. ಅದರ ಒಳಗಿರುವ ಒಂದು ವಿಷಯ ಸ್ವಲ್ಪ ವಿಷಾದಕರ ವಿಷಯ, ಸಾವನ್ನು ಕುರಿತು, ಸಾವು ಮರಣ ಕುರಿತು. ಆ ಒಂದು ಸಿನಿಮಾ ಆ್ಯಕ್ಟರ್ ಚಾರ್ಲಸ್ ಬಯೋರೆ, ಅಮೇರಿಕಾ ಮತ್ತು ಫ್ರೆಂಚ್ ಈ ಪ್ರಸಿದ್ಧ ನಟ, ಸುಮಾರು ಎಂಬತ್ತಕ್ಕೂ ಮೀರಿದ ಸಿನಿಮಾಗಳಲ್ಲಿ ಆತ ನಟಿಸಿ ಮಹಾನ್ ನಟ ಅಂತ ಅನಿಸಿರ್ತಾನೆ. ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಹತ್ತೊಂಬತ್ತು ನೂರ ಎಪ್ಪತ್ತಾರು ಆತ ಬದುಕಿದ ಅವಧಿ.
ಈ ಆ ಫಿಲ್ಮ್ ಸ್ಟುಡಿಯೋದಾಗ ಆತ ಒಂದು ದಿವಸ ಬಂತಾನೆ. ಆ ಮುಂಜಾನೆ ಹೆಂಗಿದ್ಯಪ್ಪ ಅಂಥೇಳಿ ಅವಾಗ ಪ್ರಶ್ನೆ ಕೇಳ್ತಾಳೆ. ಅವನ ಜೋಡಿ ಇದ್ದಂಥ, ಅವನು ನಟಿಸುವಂಥ ಆಕೆ ಲಾರೆಟ್ಟಾ ಯಂಗ್ ಕೇಳ್ತಾಳೆ. ಆವಾಗ ಚಾರ್ಲಸ್ ನಕ್ಕೋತ ಹೇಳ್ತಾನಂತ, ಏನಂದ್ರೆ ಸಾವಿನತ್ತ ಸಾವಧಾನದಿಂದ ಹೊರಟೇನಿ ಅಂತ ಹೇಳ್ತಾನಂತ. ಸಾವಿನತ್ತ ಸಾವಧಾನದಿಂದ ಹೊರಟೇನಿ ಅಂತ. ಏನೋ ಚಾರ್ಲ್ಸ, ಏನೋ ನೀನು ಎಂಥ ಭಯಾನಕವಾದ ವಿಚಾರವನ್ನು ಮಾಡ್ತಾ ಇದ್ದೀಯಲ್ಲ ಅಂಥೇಳಿ ಆಕೆ ಲಾರೆಟ್ಟಾ ಯಂಗ್, ಆಕೆಯು ಪ್ರಸಿದ್ಧ ನಟಿ, ಹತ್ತೊಂಬತ್ತು ನೂರ ಹದಿಮೂರರಿಂದ ಎರಡು ಸಾವಿರದವರೆಗೆ ಬದುಕಿದಂಥ ಆ ಮಹಾನ್ ನಟಿ ಹೇಳ್ತಾಳೆ, ಎಂಥ ಭಯಾನಕ ವಿಚಾರವನ್ನು ನೀನು ಮಾಡ್ತಾ ಇದ್ದೀಯಲ್ಲ. ಹಾಗೇನೂ ಇಲ್ಲ ಇಲ್ಲ ಚಾರ್ಲಾರೆಟ್, ಹಾಗೇನೂ ಇಲ್ಲ. ನೋಡು, ನಾ ಎಂದು ಹುಟ್ಟೇನಲ್ಲ ಆ ದಿನದಿಂದ ನಾವು ಸಾಯೋದತ್ತ ಹೋಗ್ತಾನೆ ಇರ್ತೇವಲ್ಲ ಅಂತ ಹೇಳ್ತಾನೆ. <laughs> ಒಂದು ವಿಚಿತ್ರವಾದ ಮಾತು. ಅನೇಕ ಜನರು ಸಾವು ಕುರಿತು ಅಸ್ವಾಭಾವಿಕವಾದ ಪ್ರವೃತ್ತಿಯನ್ನು ಹೊಂದಿರ್ತಾರೆ. ಹಿಂಗೆ ಸಾಯ್ತೆ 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 ಹಿಂಗೆ ನೂರ ಎಂಟು. ಅವರು ಮುಖ್ಯವಾದ ವಿಷಯ ಮರೆತು ಬಿಟ್ಟಿರ್ತಾರೆ. ಯಾಕಂದ್ರೆ ಮನುಷ್ಯ ಹುಟ್ಟಿದ್ದು ಜೀವಂತ ಇರೋದು ಏನಪ್ಪ ಅಂದ್ರೆ ಶಾಶ್ವತವಾದ ಜೀವನವನ್ನು ಅರಸೋದಕ್ಕೆ, ಆ ಅನಂತ ಜೀವನವನ್ನು ಅರಸಲಿಕ್ಕೆ ತಯಾರಿ ಮಾಡ್ಕೋದಕ್ಕೆ ಎಂಬುದನ್ನು ಮರೆತು ಬಿಡ್ತಾರೆ. ಶಾಲೆಗೆ ಹೋಗ್ತೇವಲ್ಲ, ವಿದ್ಯಾ ಕಲಿಲಿಕ್ಕೆ ಹೋಗ್ತೇವಲ್ಲ, ಹಂಗಿದ್ದಂಗೆ ಜೀವನ. ಶಾಲೆಗೆ ಹೋಗ್ತೇವೆ, ಆ ವಿದ್ಯಾರ್ಥಿಗೆ ಭಾಳ ಮಹತ್ವ ಇರ್ತದೆ. ಹಂಗೆ ಮನುಷ್ಯನ ಜೀವನಕ್ಕೂ ಭಾಳ ಮಹತ್ವ ಇರ್ತದೆ ಬದುಕೋದು ಅಂತ ಹೇಳ್ತಾರೆ. ಶಿಕ್ಷಣ ಪಡೆಯೋದನ್ನು ಪ್ರಾರಂಭಿಸ್ತಾನೆ, ಇದುವೇ ಜೀವನದ ಪ್ರಾರಂಭ. ಇದಕ್ಕಾಗಿ ಆತ ಸಿದ್ಧನಾಗಿರಬೇಕು, ಒಳ್ಳೆಯ ಬದುಕನ್ನು, ಸುಂದರವಾದ ಬದುಕನ್ನು ಬದುಕಬೇಕು ಅನ್ನುವಂಥ ಅದ್ಭುತವಾದ ಮಾತು ಇಲ್ಲಿ ಒಳಗೆ ಹುದುಗಿಕೊಂಡಿದೆ. ಇನ್ನು ಕೆಳಗಿನ ಬರಹ ಅದು ಧಮ್ಮಪಾದ. ಯಮ್ಮಪಾದ ಅಂದರೆ ಏನು? ಅದು ಧಮ್ಮಪಾದ ಅಂದ್ರೆ ಭಗವಾನ್ ಬುದ್ಧನ ಉಪದೇಶಗಳು. ಭಗವಾನ್ ಬುದ್ಧನ ಉಪದೇಶಗಳು. ಆ ಹೇಳ್ತಾನ, ಆಕಾಶದಾಗಿರ್ರಿ ನೀವು, ಸಮುದ್ರದ ನಡುವೆ ಇರ್ರಿ, ಪರ್ವತಗಳ ಉನ್ನತ ಶ್ರೇಣಿಗಳ ಆ ಕ್ರಿವೈಸಿಸ್, ಆ ಕ್ಲೆಫ್ಸ್ ಅಂತ ಅಲ್ಲರ ಅಡ್ಕೊಂಡು ಕೂತಿರ್ರಿ, ಭೂಮಿಯ ಮೇಲೆ ಗೊತ್ತಿರುವಂಥ ಎಲ್ಲ ತಾಣಗಳಲ್ಲಿ ನೀವಿದ್ದರೂ ಸಹ ಸಾವನ್ನು ಜಯಿಸಲಿಕ್ಕೆ ಆಗುವುದಿಲ್ಲ. ಹೌದಲ್ಲ? ಸಾವನ್ನು ಜಯಿಸಲಿಕ್ಕೆ ಆಗುವುದಿಲ್ಲ ಅನ್ನೋದು ಧರ್ಮಪಾದದ ಒಂದು ನುಡಿ. ಇದು ಇವತ್ತಿನ ಈ ಬರಹ ಇಂದು ಹದಿನಾರನೇ ಸೆಪ್ಟೆಂಬರ್ ಟುಡೇ is ಅವರ್ಸ್ದಲ್ಲಿ ಇರುವುದು. ನಮಸ್ಕಾರ.